ಒಂದು ಭಾವ ಅಂತ ಸ್ಮರಿಸ್ತೇವೆ. ಪೂಜ್ಯರು ತಮ್ಮ ವಾಣಿಯಿಂದ ಇವತ್ತು ಬಹಳ ಸುಂದರವಾಗಿ ಕೈಲಾಸ ಬೇರೆ ಅಲ್ಲ, ನಿಮ್ಮ ದೇಹವೇ ಕೈಲಾಸ, ನಿಮ್ಮ ದೇಹವೇ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥದ್ದು ನಿಜವಾಗಲೂ ಸತ್ಯನೇ. ಇದು ದೇಹದ ಪುರಾಣ, ದೇವಿ ಪುರಾಣ ಅಲ್ಲಿದು. ಆ ದೇವಿ ನಿಮಗೆ ಆಶ್ಚರ್ಯ ಅಂದರೆ ಎಲ್ಲ ದೇವಿ ಹೆಣ್ಣು ದೇವರಿಗೆ ಗಂಡದನ, ಎಲ್ಲ ದೇವಿ ಗಂಡದನ, ಈ ದೇವಿ ಗಂಡಿಲ್ಲ, ಅದಕ್ಕೆ ಪರಾಶಕ್ತಿ ಪಾರ್ವತಿ ಅಂತ ಕರಿತೀವಿ ನಾವು. ಈ ದೇವಿ ಗಂಡದನ, ಪಾರ್ವತಿಗೆ ಶಿವ ಗಂಡದನ, ಲಕ್ಷ್ಮಿಗೆ ವಿಷ್ಣು ಗಂಡದನ, ಸರಸ್ವತಿಗೆ ಬ್ರಹ್ಮ ಗಂಡದನ. ಎಲ್ಲ ಗಂಡನ ಮಾಡಿಕೊಂಡಂಥ ದೇವಿ ಪುರಾಣ ಸಾಕಷ್ಟು ಅದ. ಈ ಗಂಡಿಲ್ದನೆ ಪರಾಶಕ್ತಿ ದೇವಿ ಪುರಾಣ ಹದಿನೆಂಟು ಅಧ್ಯಾಯದಲ್ಲಿ ಏನು ಬರ್ತದಂದ್ರೆ, ನನ್ನನ್ನು ಯಾರು ಸೋಲಿಸ್ತೀರಿ ಅವ್ರಿಗೆ ನಾನು ಹೆಂಡತಾಗ್ತೀನಿ ಅಂತ ಚಾಲೆಂಜ್ ಕೊಟ್ಟಾಳೆ. ಈ ದೇವಿ ಪುರಾಣದಲ್ಲಿ ಏನು ಬರ್ತದೆ? ನನ್ನನ್ನು ಈ ಭೂಲೋಕದಲ್ಲಿ ಯಾರು ಸೋಲಿಸ್ತೀರಿ ಅವ್ರಿಗೆ ಮಾತ್ರ ನಾನು ಹೆಂಡತಿ ಆಗ್ತೀನಿ, ಇನ್ನೂರು ಯಾರೂ ಶಕ್ತಿ ಇಲ್ಲ ಅಂತ. ಆಕಿನ ಸೋಲಿಸಿದವರ ಪ್ರಪಂಚದಲ್ಲಿ ಯಾರೂ ಇಲ್ಲ ಆಕೆ, ಅದಕ್ಕೆ ಪರಾಶಕ್ತಿ ಅಂತ ಕರೀತೀವಿ. ಆಕಿನ ಸೋಲಿಸಿದವ್ರು ಯಾರೂ ಇಲ್ಲ. ಮತ್ತು ಶಿವನಿಗೆ ಅಪಾವೂ ಇಲ್ಲ, ಇದನ್ನ ಅವನು ಪರ ಪರ ಪರಶಿವನೇ. ಕೆಲವು ಮಂದಿ ದೇವತೆಗಳು ಹುಟ್ಟಿದ ಮೇಲೆ ಮದುವೆ ಮಾಡ್ಕೊಂಡಾರ ಅವರು. ಶಿವ ಹುಟ್ಟಿದ ಮೇಲೆ ಮದುವೆ ಮಾಡ್ಕೊಂಡ, ಅವ ಮಹಾ ಸಂಸಾರಿ. ಶಿವ ಮದುವೆ ಮಾಡ್ಕೊಂಡ, ನಾವು ಒಬ್ಬರು ಬಿಟ್ಟು ಮೂರು ಹೆಂಡ್ರು ಮಾಡ್ಕೊಂಡ ನಾವ. ಅವನಿಗೆ ಅಪ್ಪ ಇಲ್ಲ ಹುಟ್ಟ್ಯಾರ ಖರೆ, ಆದ್ರೆ ಅವ ಮಾತ್ರ ಮೂರು ಹೆಂಡ್ರು ಮಾಡ್ಕೊಂಡ ನೋಡಿ, ಎಷ್ಟು ವಿಚಿತ್ರ ಐತದ. ಇದು ಜಗತ್ತಿನ ಒಂದು ಸೃಷ್ಟಿಯ ನಿಯಮ ಅಷ್ಟೇ ಅದು. ಒಬ್ಬಾಕಿ ಬೆಂಕಿಯಾಗಿ ಬಿದ್ದು ಸತ್ತು ಹೋದ್ಲಕ್ಕಿ, ಯಾರು? ದಾಕ್ಷಾಯಣಿ. ಅದು ತನ್ನ ಗಂಡನಿಗೆ ಅವಹೇಳನ ಮಾಡಿದ್ದಕ್ಕಾಗಿ ನನ್ನ ಗಂಡನಿಗೆ ಹಿಂಗೆ ಮಾಡ್ತಾಯಿಲ್ಲ ಅಂತ ತಿಳ್ಕೊಂಡೇಳಿ ಗಂಡನ ಮೇಲೆ ಇರ್ತಕ್ಕಂಥ ಪ್ರೀತಿ ವಾತ್ಸಲ್ಯದಿಂದ ಅಪ್ಪನ ಮೇಲೆ ದ್ವೇಷ ಮಾಡಿ ಅಪ್ಪ ಹಾಕಿದ ಅಗ್ನಿ ಹೋಮದಾಗ ಕುಂಡು ಸತ್ಲಕ್ಕಿ. ಆ ಶಿವ ಎಂಥ ಪ್ರೀತಿ ಇದ್ಲಕ್ಕಿ ದಾಕ್ಷ, ಭಯಂಕರ ಪ್ರೀತಿ ಇದ್ದ ಹೆಂಡತಿ ಮೇಲೆ ಭಾಳ ಪ್ರೀತಿ. ಮತ್ತೆ ಬಹುಶಃಕ್ಕೆಲ್ಲ ಗಂಡಸರು ಹೆಂಡತಿ ಮೇಲೆ ಪ್ರೀತಿ ಮಾಡ್ತಾರೆ, ಇಲ್ಲ ಅನ್ನ ಕಾಣಲ್ಲ ಮನ್ಯಾಗ. ದಾಕ್ಷಾಯಣಿ ಮೇಲೆ ಭಾಳ ಪ್ರೀತಿ. ಹಾಯ್ ದಾಕ್ಷಾಯಣಿ ಹಾಯ್ ದಾಕ್ಷಾಯಣಿ ಬೋರ್ ಹೇಳಿ ಅಳಕೈತವ, ಗುಡ್ಡ ಗುಡ್ಡನ ಹಾಯಕೈತ, ಪರ್ವತ ಹಾಯಕೈತದ, ಭಯಂಕರ ಪ್ರೀತಿ ಇದ್ದಾವ ದಾಕ್ಷಾಯಣಿ ಮೇಲೆ. ಅವಾಗ ಅವು ಶಿವನೊಳಗೊಬ್ಬ ಪರಶಿವ ಇದ್ದ, ಶಿವನ ಹತ್ರ ಒಬ್ಬ ಪರಶಿವ ಇದ್ದ. ಏ ಹುಚ್ಚ, ಆಕಿಗೆ ಯಾಕೆ ಅಂತ ಮತ್ತೆ ನಿನ್ನಲ್ಲಿ ಆ ಶಕ್ತಿ ಕೂಡ ತಪಸ್ಸು ಮಾಡು, ಮತ್ತೊಬ್ಬಾಕಿ ಬರ್ತಾಳ ಅನ್ನೋ. ಆ ಶಿವ ಹೆಂಡತಿ ಹುಚ್ಚಿಡು ಬ್ರೇನ್ ಹಾಪ್ ಆಗಿತ್ತು. ಮತ್ತು ಆ ಪರಶಿವನ ಆಜ್ಞೆಯಂತೆ ಮತ್ತೆ ತಪಸ್ಸು ಮಾಡಿದವ. ತಪಸ್ಸು ಮಾಡಿದ ಕೂಡಲೇ ಪರ್ವತರಾಜನ ಮಗಳು ಪಾರ್ವತಿ ಬಂದಳು. ನೋಡು, ಅವ ಎಂಥ ವಿಚಿತ್ರ ಸಂಸಾರ ಅದಲ್ಲ.
ಆ ಆ ಸಂಸಾರ ಪಾರ್ವತಿ ಕಟ್ಕೊಂಡ, ಪಾರ್ವತಿ ಕಟ್ಕೊಂಡ್ರು ಸಹಿತ ಆಕೆ ತನ್ನ ಶಕ್ತಿ ತೋರ್ಸೋದಕ್ಕೋಸ್ಕರವಾಗಿ ಶಿವ ಇಲ್ದ ಒಬ್ಬ ಮಗನ ಹಿಡ್ದಾಕಿ. ಅಪ್ಪ ಇಲ್ದಂಗೆ ಹುಟ್ಟಿದ ಯಾರು? ಗಣಪ. ಗಣಪತಿ ಪೂಜೆ ಮಾಡ್ತೀವಲ್ಲ, ನಿನ್ನೆ ಮೊನ್ನೆ ಮುಗೀತು ಗಣಪತಿದು. ಇನ್ನೂ ಕೆಲವು ಮಂದಿ ಅವನು ಮಣ್ಣಾಗ ಹಾಕಿಲ್ಲ, ಅವನ ನೀರಾಗ ಹಾಕಿಲ್ಲ ಅವನಿಗೆ. ಆಕೆ ನಿನ್ನ ಶಕ್ತಿಗಿಂತ ನನ್ನ ಶಕ್ತಿ ನೋಡೋಕೆ ದಾಕ್ಷಾಯಣಿ ಸತ್ ಪಾರ್ವತಿ ತನ್ನಲ್ಲಿರುವ ದಿವ್ಯ ಶಕ್ತಿಯಿಂದ ಒಂದು ಗಣಪತಿ ಹುಟ್ಟಿಸಿದ್ರು. ಆ ಗಣಪತಿ ಶಿವನ ಮಗ ಅಲ್ಲವ, ಪಾರ್ವತಿ ಮಗ. ಜಗತ್ತಿನ ಸೃಷ್ಟಿ ಭಾಳ ವಿಚಿತ್ರ ಅದಾವು. ಇಲ್ಲಿ ಪತಿ ಇಲ್ಲದ ಪಾರ್ವತಿ ಪರಾಶಕ್ತಿ ಆದಿಶಕ್ತಿ ದೇವಿ. ಅಲ್ಲಿ ಅಪ್ಪಿಲ್ದಂಗೆ ಹುಟ್ಟಿದವ ಗಣಪ, ಅವು ಇಲ್ದಂಗೆ ಹುಟ್ಟಿದವ ಅಯ್ಯಪ್ಪ. ಜಗತ್ತಿನ ಲೀಲಾ ಭಾಳ ಚಂದ. ಸ್ವಾಮಿಯೇ ಶರಣಯ್ಯಪ್ಪ, ಅವು ಇಲ್ಲ ಅವಕ್ಕೆ. ಜಗತ್ತಿನ ಸೃಷ್ಟಿ ಭಾಳ ವಿಚಿತ್ರದ. ಆ ಅಯ್ಯಪ್ಪನ ಭಕ್ತರು ಎಷ್ಟು ಮಂದಿ ಅದಾರ. ಹರಿಹರನ ಹರಿಹರನ ಸುತ ಒಂದು ಲೀಲೆಯಿಂದ ಹುಟ್ಟಿರ್ತಕ್ಕಂಥ ಅಯ್ಯಪ್ಪ, ಅಪ್ಪಿಲ್ದಂಗೆ ಹುಟ್ಟಿದ ಗಣಪ, ಇವು ಜಗತ್ತಿನ ತುಂಬ ಬೆಳಕು ಹತ್ಬಿಟ್ಟಾವು. ಇದೆಲ್ಲ ಯಾರಿಗೆ? ಒಬ್ಬ ಮನುಷ್ಯನ ಮೌಲ್ಯವನ್ನು ಪ್ರಚಾರ ಮಾಡೋದಕ್ಕೋಸ್ಕರ, ಮನುಷ್ಯನಿಗೋಸ್ಕರ ಇರ್ತಕ್ಕಂಥ ವ್ಯವಸ್ಥೆ ಇದು. ಇನ್ನುಳಿದ ನಾಯಿ ನರಿಗಳಿಗಿಲ್ಲ. ಒಬ್ಬ ಮನುಷ್ಯನ ವ್ಯವಸ್ಥೆಗಾಗಿ ಎಷ್ಟಿದೆ ನೋಡಿ ಜಗತ್ತಿನೊಳಗೆ. ಒಬ್ಬ ಮನುಷ್ಯನ ಉದ್ಧಾರಕ್ಕೋಸ್ಕರವಾಗಿ ಶಾಲೆ ಕಾಲೇಜುಗಳನ್ನು ಸೃಷ್ಟಿ ಮಾಡ್ಕೊಂಡ್ವಿ, L K G U K G ಸೃಷ್ಟಿ ಮಾಡ್ಕೊಂಡ್ವಿ, ಡಿಗ್ರಿ ಕಾಲೇಜ್ ಮಾಡ್ಕೊಂಡ್ವಿ, ಇಂಜಿನಿಯರ್, ಇವೆಲ್ಲ ಮನುಷ್ಯರಿಗೆ ಅದಾವಿಲ್ಲ. ಗ್ರಾಮ ಪಂಚಾಯತಿ ಸೃಷ್ಟಿಯಾಗ್ಯಾವ, ಜಿಲ್ಲಾ ಪಂಚಾಯತ್ ಸೃಷ್ಟಿಯಾಗ್ಯಾವ, ತಾಲೂಕು ಪಂಚಾಯತಿ ಸೃಷ್ಟಿಯಾಗ್ಯಾವ, ಲೋಕಸಭಾ ಸೃಷ್ಟಿಯಾಗೈತಿ. ಒಂದರ ನಾಯಿ ನರಿಗೆ ಕತ್ತಿಗೆ ಅದಾವ ನಾವು. ಎಲ್ಲರೂ L K G U K G ನಾಯಿಗೆ ಕತ್ತಿಗೆ ಅದಾವಂದ್ರೆ L K G U K G ಇಲ್ಲ, ಎಲ್ಲ ಮನುಷ್ಯರಿಗೆ ಅದಾವ ನೋಡಿ. ಒಬ್ಬ ಮನುಷ್ಯನ ಉದ್ಧಾರ ಮಾಡೋಕ್ಕಾಗಿ ಹದಿನೆಂಟು ಪುರಾಣ, ಇಪ್ಪತ್ತೆಂಟು ಆಗಮ, ಆರು ಶಾಸ್ತ್ರಗಳು ಒಬ್ಬ ಮನುಷ್ಯನ ಕುರಿತು ಆಧ್ಯಾತ್ಮ, ಅದಕ್ಕೆ ಆತ್ಮದ ಅಧ್ಯಯನ ಮಾಡ್ತಕ್ಕಂಥ ಆಧ್ಯಾತ್ಮ ಜಿಜ್ಞಾಸೆಗಳಂತ ಕರಿತೀವಿ ನಾವು. ಈ ಆತ್ಮದ ವಿಕಾಸಕ್ಕಾಗಿ ಆಧ್ಯಾತ್ಮ ಜಿಜ್ಞಾಸೆಗೆ ಇಷ್ಟೆಲ್ಲ ಬರೀಬೇಕಾದ್ರೆ ಸಹಿತ ಮನುಷ್ಯರಿಗೆ, ಯಾಕಂದ್ರೆ ಇನ್ನುಳಿದ ಪ್ರಾಣಿಗಳು ಸರಿಯಾಗಿ ಕೆಲಸ ಮಾಡ್ತಾವೆ. ಎಲ್ಲ ಪ್ರಾಣಿಗಳು ಅವು ಹ್ಯಾಂಗೆ ಬರ್ಬೇಕು ಹಂಗಾದವು. ನಾಯಿ ನಾಯಿ ಹೆಂಗದಾವು, ಕತ್ತಿ ಕತ್ತಿ ಹೆಂಗದಾವು. ಇನ್ನುಳಿದ ಪ್ರಾಣಿಗಳು ಸರಿಯಾಗಿ ಡ್ಯೂಟಿ ಮಾಡೋದ್ರಿಂದ ಅವಕ್ಕೆ ಶಾಲೆ, ಕಾಲೇಜು, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲೆಕ್ಷನ್, ಚುನಾವಣೆ ಏನೂ ಬೇಕಾಗಿಲ್ಲ. ಇವೆಲ್ಲ ಮನುಷ್ಯನಿಗೋಸ್ಕರ ಸೃಷ್ಟಿಯಾಗಿ ಬಂದವು ನೋಡಿ. ಇವು ಭಾಳ ವಿಚಿತ್ರ ಅಲ್ಲ. ಈಗ ನಾಲ್ಕು ಜನ ಕೂಡಿದಾಗ ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ ಅಂದ್ರೆ ಈ ಸಮಸ್ಯೆನೇ ಬರೋಲ್ಲ ನೋಡ್ರಿ. ಈಗ ಯಾವ ಪುರಾಣ ಬೇಕಾಗಿಲ್ಲ, ಪುಣ್ಯಕತೆ ಬೇಕಾಗಿಲ್ಲ. ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ ಅಂದ್ರೆ ಇವು ಯಾವ ಸಮಸ್ಯೆನೇ ಬರಲ್ಲ. ನಂದು ನನಗೆ ಇರಲಿ, ನಿಂದು ನನಗೆ ಇರಲಿ, ಗೊತ್ತಾಯ್ತಾ ಇಲ್ಲಿ? ನಂದು ನನಗೆ ಇರಲಿ, ನಿಂದು ನನಗೆ ಇರಲಿ, ಅಲ್ಲಿ ಸಮಸ್ಯೆ ಶುರು ಆಯಿತು.
ಅದ್ರಾಗ ಒಬ್ಬ ಏನು ಮಾಡ್ತಾನಪ್ಪ, ನಂದು ನಿನಗೆ ತಗೋ, ನಿಂದು ನಿನ್ನ ತಗೋ, ಎಲ್ಲ ನಿನಗೆ ತಗೋ, ಅವನೇ ಮಹಾತ್ಮ. ಇಲ್ಲಿ ಮನುಷ್ಯರೊಳಗೆ ಮೂರು ಭಾಗ ಇರ್ತೈತಿ. ಈ ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ, ಅದು ಯಾವ ಸಮಸ್ಯೆ ಬರಲ್ಲ. ತನ್ನ ಪಡಿತ ಆ್ಯಸ್ it is ಜಗತ್ತಿನ ಲೀಲೆಗಳು ಸರಿ ಸರ ನಡೀತಾವೆ. ಈಗ ನಂದು ನನಗೆ ಇರಲಿ, ನಿಂದು ನನಗೆ ಇರಲಿ, ಅಲ್ಲಿ ಸ್ವಾರ್ಥ ಶುರು ಆಯ್ತು, ಅಲ್ಲಿ ತ್ಯಾಗ, ಅಲ್ಲಿ ಭೋಗ ಶುರು ಆಯಿತು, ಅಲ್ಲಿ ವೈರ, ಅಲ್ಲೆಲ್ಲ ಸಮ ಎಲ್ಲ ಸಮಸ್ಯೆಗಳು ಶುರು ಆಗ್ತಾವೆ. ಅಪ್ಪ ನೀನೇ ತಗೋ, ಎಲ್ಲ ನಂದು ಬೇಕಂತ ಅವನೇ ಪರಮಾತ್ಮ, ಅವನೇ ಭಗವಂತ, ಅವನಿಗೆ ಬ್ರಹ್ಮಸ್ವರೂಪ ಅಂತ ಕರಿತೀವಿ. ಅಂಥ ಒಂದು ದಿವ್ಯ ಶಕ್ತಿಯನ್ನು ನವರಾತ್ರಿಗಳು. ಈ ನವರಾತ್ರಿ ಹೇಗದಂದ್ರೆ ಇದು ಮನುಷ್ಯನ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು. ನಿಮ್ಮ ದೇಹದಲ್ಲಿ ಒಂಬತ್ತು ಭಾಗಗಳಿಂದ ಕೂಡಿದ ಒಂದು ಮಹಾಮನೆ ಸೃಷ್ಟಿ ಮಾಡ್ಯಾನ ಭಗವಂತ. ನಿಮ್ಮ ದೇಹಕ್ಕೆ ಒಂಬತ್ತು ಭಾಗಗಳದಾವ್ರಿ. ಒಂಬತ್ತು ಭಾಗದ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಜೀವಾತ್ಮ. ಅದಕ್ಕೆ ಈ ಕೈಲಾಸ ವರ್ಣನೆ ಹೇಳ್ತಾ ಬಂದರು ಶ ಪೂಜ್ಯರು. ಆ ಒಂಬತ್ತು ಭಾಗದ ಒಂದೊಂದು ಶಕ್ತಿ ಅದಾವ ನಿಮಗೆ. ಅದು ಈ ದೇವಿ ಪುರಾಣ ಅಂದರೆ ಹದಿನೆಂಟು ಹದಿನೇಳು ಹದಿನೆಂಟನೇದಾಗ ಬರ್ತೈತಿ. ಒಂಬತ್ತು ಭಾಗದ ಒಂದು ಶಕ್ತಿ ಐತಿ. ಗುದದ್ವಾರದಿಂದ ಹಿಡ್ಕೊಂಡು ತಲೆಯ ಮಸ್ತಕದವರೆಗೆ ಒಂದು ದ್ವಾರಗಳದಾವೆ. ಈ ದ್ವಾರದಲ್ಲಿ ಒಂದೊಂದು ಶಕ್ತಿ ಜಾಗೃತ ಆಗಲಿ ಅಂತಕ್ಕಂಥ ಒಂದು ಅಲ್ಲಿ ದಳ ಅಂತ ಬರ್ತಾವೆ, ದಳ ಅಂತ ಬರ್ತಾವೆ ಅಲ್ಲಿ. ಆ ಶಕ್ತಿ ಜಾಗೃತ ಮಾಡೋದಕ್ಕೋಸ್ಕರವಾಗಿಯೇ ಈ ದೇಹಕ್ಕೆ ಒಂದು ದೇವಾಲಯ ಕೈಲಾಸದ ವರ್ಣನೆ ಕೊಟ್ಟ ಕವಿ ಇಲ್ಲಿ. ಬೇರೆ ಇಲ್ಲ, ನಾವು ಒಂಬತ್ತು ದ್ವಾರದಲ್ಲಿ ಒಂಬತ್ತು ಶಕ್ತಿ ಅದಾವೆ. ಆಧಾರ ಚಕ್ರದಲ್ಲಿ ಒಂದು ಶಕ್ತಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಒಂದು ಶಕ್ತಿ, ಮಣಿಪೂರಕದಲ್ಲಿ ಒಂದು ಶಕ್ತಿ, ಅನಾಹತದಲ್ಲಿ ಒಂದು ಶಕ್ತಿ, ದೇಹದಲ್ಲಿ ಒಂಬತ್ತು ಶಕ್ತಿ, ಒಂಬತ್ತು ದ್ವಾರದಿಂದ ಅವೆಲ್ಲ ಶಕ್ತಿ ಜಾಗೃತ ಆದಾಗ ಈ ದೇಹವೇ ಆದಿಶಕ್ತಿ ಸ್ವರೂಪ ಬರ್ತೈತಿ. ದೇಹವೇ ವಾಕಿಂಗ್ ಟೆಂಪಲ್. ನಿಮ್ಮ ದೇಹ ಅನ್ನೋದು ನಡೆದಾಡುವ ದೇವಾಲಯ ಆಗ್ಬೇಕ್ರಿ. ಇವ ಪ್ರತಿಯೊಬ್ಬ ವ್ಯಕ್ತಿನಷ್ಟೇ ದೇಹ ದೇವಾಲಯ ಆಗಬೇಕು, ಆತ್ಮ ದೇವರು ತಾನೇ ಆಗ್ತಾನೆ ಅದು. ಅದಕ್ಕಾಗಿಯೇ ಆತ್ಮದ ಕಥೆ ಇದು. ಹದಿನೆಂಟು ಪುರಾಣಗಳಲ್ಲಿ ಸಂಸ್ಕೃತದಲ್ಲಿ ಸಪ್ತಶತಿ ಪಾರಾಯಣ ಅಂತ ಕರೀತಾರೆ. ಹದಿನೆಂಟು ಪುರಾಣದೊಳಗೆ ಇದು ಆದಿಶಕ್ತಿ ಕಥೆಯಲ್ಲಿ ಸಪ್ತಶತಿ ಪಾರಾಯಣ ಅಂತ ದೇವಿ ಪುರಾಣದ ಬರ್ತದೆ. ಅದನ್ನು ಹೆಚ್ಚಾಗಿ ಬ್ರಾಹ್ಮಣರೆಲ್ಲ ದೇವಾಲಯ, ನಮ್ಮಲ್ಲಿ ಶಿರ್ಸಿಯಲ್ಲಿ ಮಾರಿಕಾಂಬ ದೇವಾಲಯ ಇದೆ. ಇಷ್ಟೆಲ್ಲ ಕತ್ತಿದ್ರು ನಾವು ಹೆಂಗೆ ಬೇಕಂಗೆ ಕತೆ ಸೃಷ್ಟಿ ಮಾಡ್ಕೊಂಡಿವ್ರಿ. ನಿಮಗೆಲ್ಲ ಭಾಳ ಹೆಚ್ಚು ಆಶ್ಚರ್ಯ ಅನಿಸ್ತಿತ್ತು ನನಗೆ. ದ್ಯಾಮವನು ಅಷ್ಟೇ, ಮಾರ್ಯಮ್ಮನೂ ಅಷ್ಟೇ. ನಮ್ಮಲ್ಲಿ ದೇವಿಗೆ ಗಂಡೆಲ್ಲ ಪರಾಶಕ್ತಿ ಅಂತ ಪುರಾಣ ಹೇಳ್ತದೆ. ನಾವು ದೇವಿಗೆ ಮದುವೆ ಮಾಡಿ ಗಂಡನ ಮಾಡೀವಿ. ಭಾಳ ಆಶ್ಚರ್ಯ ಇಲ್ಲ ಇದು. ದೇವಿ ಗಂಡ ಯಾರವ? ಯಾರ್ರೀ? ಕ್ವಾಣ. ದೇವಿ ಗಂಡನ ಕ್ವಾಣ. ನಮ್ಮ ಶಿರಸಿ ಮಾಡಿದಾಗ ಈ ಮಾರಿಕಾಂಬ ಗುಡಿಯಾಗ ಬೋರ್ಡ್ ಹಾಕ್ಯಾರ, ಬೆಫಲೋ is Marikamba husband ಅಂತೇಳಿ.
ನಮ್ಮ ಶಿರಸಿ ಮಾರಮ್ಮನ ದೊಡ್ಡ ಕೋಣೆ ಐತೆ, ಆನೆ ಮರಿ ಇದ್ದಂಗೆ ಐತೆ, ಬರೀ ಬಾಳೆಹಣ್ಣು ತಿಂತೈತೆ, ಅದು ನೀರಾಗ ಕುಡಿಯಂಗಿಲ್ಲ. ಅದು ಬಂದವರೆಲ್ಲ ಬಾಳೆಹಣ್ಣು ಇರ್ತದೆ, ದಪ್ಪಾಗಿದ್ದು ಆನೆ ಮರಿ ಕಣ್ಣ ಕೇಳ್ತೈತೆ. ಅದಕ್ಕೆ ಬೋರ್ಡ್ ಹಾಕ್ಯಾರ, ಬೆಫ್ಲೋ is Marikamba husband ಅಂತ. ಯಾವಾಗ ಲಗ್ನ ಮಾಡಿದ್ರು ಅಯ್ಯಪ್ಪ ಅಂದೆ ನಾನು. ಅಲ್ಲಿ ಒಂಬತ್ತು ಪುರಾಣ ಏನು ಮೊದಲು ಸ್ವಲ್ಪ ದಿವಸದಿಂದ ದೇವ ಪುರಾಣ ಹೇಳಿದೆ. ನಿಮ್ಗೆ ಯಾವ ಕತೆ ಇದು? ಪುರಾಣ ಶಾಸ್ತ್ರಗಳು ಬೇಕಿಲ್ಲ, ನಿಮ್ಮ ಕೈಯಾಗ ದೇವ್ರು ಹುಟ್ಟುತ್ತಾವ, ನಿಮ್ಮ ಕೈಯಾಗ ಸಾಯ್ತಾವೆ. ಅವು ಮನುಷ್ಯರ ಕೈಯಾಗ ದೇವ್ರು ಹುಟ್ಟುತ್ತಾವ, ನಿಮ್ಮ ಕೈಯಾಗ ಸಾಯ್ತಾವ. ಬೇಕಂದ್ರೆ ದೇವ್ರು ಹಾಕಲ್ಲ, ದೇವ್ ಹಾಕಾವು. ಅವ್ವ ದ್ಯಾಮವ್ವ ತಾಯಿ ಅಂತ ಕರಿತೀರೇ? ಒಪ್ತೀನಿ ನಾನು, ನಿಮ್ಮ ಪ್ರಶ್ನೆ ನಿಮಗೆ ಪ್ರಶ್ನೆ. ಅವ್ವ ದ್ಯಾಮವ್ವ ನೀವೆಲ್ಲರೂ ಒಪ್ತೀರಿ, ಪ್ರತಿಯೊಬ್ಬರು ಮಾನವಕರು ಒಪ್ತೀರಿ. ಅವು ದ್ಯಾಮವ್ವ ಅಂದ್ರೆ ಅಪ್ಪ ಆದ್ರೆ ಅಪ್ಪ ಯಾರು? ಕ್ವಾಣಪ್ಪ. ನಾವು ಕ್ವಾಣಿನ ಮಕ್ಕಳ. ಎಂಥ ವಿಚಿತ್ರ ಅಪಹಾಸ್ಯ ವಿಪರ್ಯಾಸವೆಲ್ಲ. ಅದು ನಮ್ಮ ಶಿರ್ಷಾಗ ಬುದ್ಧಿವಂತರ ನಾಡಿನಲ್ಲಿ ಬೋರ್ಡ್ ಹಾಕ್ಯಾರ. ಇದು ನಾವು ಬೇಕಾಗಿ ಹಾಕಿರ್ತಕ್ಕ. ಅವನ ಮುಂದೆ ಅಪ್ಪನ ಕಡಿತೀವಿ, ನಾಳೆ ಭಾರತ ಹುಣ್ಣಿಮೆ ಇಲ್ಲೆಲ್ಲ ಮಾಡ್ತೀವಿ ದೊಡ್ಡ ಜಾತ್ರೆ ಹಾಕಿ. ಅವನ ಮುಂದೆ ಅಪ್ಪನ ಕಡಿತೀವಿ, ಅಪ್ಪ ಸತ್ತ ಅವತ್ತು ಅವನ ಚಿತ್ರ ತೆಗೆದು ಮ್ಯಾಲೆ ಮೂರ್ತಿ ಹಾಕಿರ್ತೀವಿ, ದ್ಯಾ ಕಾಯಿ ಕರ್ಪೂರ ಎಲ್ಲ ಮಾಡ್ತೀವಿ ನಾವು. ಹೋದ ಆಮೇಲೆ ಅಪ್ಪ ಸತ್ಗಳು ಅವ್ರು ಹಣ್ಣು ಮಣ್ಣು ಅಂದು ಕೈಯನ್ನು ಬಳಿ ತೆಗಿವಿ, ಮೂರ್ತಿ ತೆಗಿವಿ, ಎಲ್ಲ ತೆಗಿ ಪೆಟ್ಟಿಗೆ ಹಾಕಿ ಕೀಲಿ ಹಾಕಿಟ್ಬಿಟ್ಟಿವಿ. ಎಷ್ಟು ವಿಚಿತ್ರ ಅಪಹಾಸ್ಯವೆಲ್ಲ. ನಮ್ಮಲ್ಲಿ ಕ್ವಾಣ ನಿಮ್ಮಂಗೆ ಕಡಿತಿದ್ರು, ರಕ್ತದ ಕಾಲುವೆ ಚ ಚರಂಡಿ ಗಟರದ ನೀರು ಹರಿಯಂಗೆ ಹರಿತಿತ್ತು. ಬುದ್ಧಿವಂತರು ಜಾಸ್ತಿ ಆಗಿ ಜಾಸ್ತಿ ಆಗಿ ಅದನ್ನ ಕಡೆ ನಿಲ್ಲಿಸ್ಬಿಟ್ರು. ಅದು ಶಿರಸಿ ಮಾರಿಕಾಂಬ ಇದಕ್ಕಿಂತ ಬಲ ಹಾಕಿದ್ರು, ದ್ಯಾಮನ ಕೂಡಿ ಜಾಸ್ತಿ ಹಾಕಿತ್ತದು. ಅದೆಲ್ಲ ನಿಲ್ಲಿಸ್ಬಿಟ್ರು. ಬರೀ ನಿಮಿತ್ತ ಮಾತ್ರ ಒಂದು ಕ್ವಾಣ ಕಟ್ಟಾರ. ಜಾತ್ರೆ ದಿವಸ ಏನೋ ಇಂಜೆಕ್ಷನ್ ಮಾಡ್ತಾರೆ ಅಷ್ಟೇ, ಅದು ಸುಮ್ಮನೆ ಬಿಟ್ಟರೆ ಮತ್ತೇನು ಏನೂ ಮಾಡೋಕೆ ಹೋಗಲ್ಲ ಅದಷ್ಟೇ. ಯಾಕಂದ್ರೆ ಸ್ವಲ್ಪ ಜನರಿಗೆ ವಿಚಾರ ಶಕ್ತಿ ಬಂತಲ್ಲಿ, ವೈಚಾರಿಕ ಶಕ್ತಿ ಬಂತಲ್ಲಿ, ಭಕ್ತಿಭಾವ ನಿಮ್ಮ ನಿಮ್ಮ ವೈಯಕ್ತಿಕ ಬೇಕಾದ್ರೆ ಮನ್ಯಾಗ ಮಾಡಿಕೊಟ್ಟಿರ್ತಿ, ಇಲ್ಲಿ ದೇವಸ್ಥಾನದಲ್ಲಿ ಬೇಡ ಅಂತ ಬಿಡಿಸಿದ್ರು. ಎಂದಾದ್ರೂ ಬಿಡಿಸಿದ್ರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಆದಾಯ ಆಗೈತೆ. ಅದಕ್ಕೆ ಐವತ್ತು ಶಾಲೆ ನಡೆಸ್ತಾರೆ ಆ ಮಾರಿಕಾಂಬ ದೇವಸ್ಥಾನ ಹಿಂಭಾಗದಾಗ. ಆರು ಎಕರೆ ದೇವಾಲಯ ಐತೆ ಅದು ಕೂಡ. ವರ್ಷ ದೇವಿ ಜಾತ್ರೆಗೆ ನಾವೇ ಉಡಿ ತುಂಬಕ್ಕೆ ಹೋಗ್ತೀವಿ. ಮೊದಲೇ ಜಾತ್ರೆ ಎರಡು ವರ್ಷಕ್ಕೊಂದ್ಸಲ ಜಾತ್ರೆ ಆಗೈತೆ. ಇಲ್ಲಿ ವರ್ಷ ವರ್ಷ ಆಗ್ತೈತಿ, ಅಲ್ಲಿ ಎರಡು ವರ್ಷಕ್ಕೆ. ನಾಳೆ ಇಪ್ಪತ್ತಾರನೇ ಇಸ್ವಿ ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ ಕೊನೆ ವಾರದಲ್ಲಿ ಆಗ್ತೈತೆ ಹೋಳಿ ಹುಣ್ಣಿಮೆಕ್ಕಿಂತ ಮೊದಲು. ಮೊದಲೇ ಸ್ವರ್ಣವಲ್ಲಿ ಶ್ರೀಗಳು ನಾವು ಕೂಡಿ ಹೊರಗಡೆ ಒಂಬತ್ತು ದಿವಸ ದೇವಿ ಜಾತ್ರೆ ಬೈಲೊಳಗೆ ಕುಂದಿಸ್ತಾರೆ. ಒಂಬತ್ತು ದಿವಸ ಜಾತ್ರೆ ದೇವರು ದಿವಸ ಒಂದೊಂದು ಅಲಂಕಾರ ವೈಭವ ಇರ್ತೈತಿ. ಜಾತ್ರೆ ವೈಭವ ಅಲಂಕಾರಕ್ಕಿದೆ ಜಾತ್ರೆ ಮಾಡ್ತಾರೆ. ಎಂದು ಮನುಷ್ಯರಿಗೆ ವೈಚಾರಿಕ ಶಕ್ತಿ ಬಂತು ಅಲ್ಲಿ ತಾಮಸಿ ಶಕ್ತಿ ಕಡಿಮೆ ಆಗ್ತದೆ. ಅಲ್ಲೇ ದೇವಿ ನಾವು ಅಲ್ಲಿ ಬೈತೀವಿ, ಇವತ್ತಿಗೂ ಮಾಡ್ತಾರೆ ಪದ್ಧತಿಯಲ್ಲಿ, ಬಿಟ್ಟಿಲ್ಲ ಪದ್ಧತಿ ಮಾಡ್ತಾರೆ. ಆಮೇಲೆ ದೇವಿ ಮುದ್ಕೊಂಡು ಮುಡ್ಚಟ್ಟಾಗಿ ಮೈಲಿಗೆ ಅದಂತ ಒಳಗಿಟ್ಟು ಬಿಡ್ತಾರೆ. ಉಗಾದಿ ಪಾಡ್ಯ ತನಕ ಹೊರಗೆ ಹಾಕಂದ್ರೆ ದೇವಿನ.
ಹೊರಗೆ ಹಾಕೋದಲ್ಲ. ಉಗಾದಿ ಪಡ್ಯಕ್ಕೆ ಮತ್ತೆ ಬಣ್ಣ ಹಾಕಿ ಕಲರ್ ಕೊಟ್ಟು ಸೀರೆ ಉಡಿಸಿ ಮತ್ತು ಉಗಾದಿ ಪಡ್ಯಕ್ಕೆ ಉಡಿ ತುಂಬಿ ಮುತ್ತೈದೆ ಮಾಡ್ತಾರೆ. ಒಂದು ಸಲ ಗಂಡ ಸತ್ತ ಮೇಲೆ ಮತ್ತೆ ಮತ್ತೆ ಮುತ್ತೈದೆ ಮಾಡ್ತಾನೆ ಅದು. ಅಂದ್ರೆ ಜನಗಳಲ್ಲಿ ಯಾವ ರೀತಿಯಾಗಿ ಸಂಪರ್ಕ ಮಾಡ್ತಾರಂದ್ರೆ ಒಂದೊಂದು ಸಲ ಅದು ಅಜ್ಞಾನಿನೂ ಹೌದು, ಸುಜ್ಞಾನಕ್ಕೆ ಬರೋದಿಲ್ಲ. ಆದರೆ ಇದು ನಿಮ್ಗೆಂದೂ ಚೇಂಜ್ ಮಾಡೋಕ್ಕಾಗಿಲ್ಲ. ಆದ್ರೆ ದೇವಿ ಶಕ್ತಿ ಒಪ್ತೀರಿ ಎಲ್ಲರೂ ನೀವು, ದೇವಿ ಶಕ್ತಿಯನ್ನು ಒಪ್ತೀರಿ ನೀವು, ದೇವಿ ಬಗ್ಗೆ ಶ ಒಪ್ತೀರಿ, ಎಲ್ಲರೂ ಭಕ್ತಿಯಿಂದ ನಡ್ಕೊತಾರೆ ಅಲ್ಲಿ. ಇದರ ಅರ್ಥ ಏನಂತ ಕೇಳಿದ್ರೆ, ನಮ್ಮ ದೇಹವೇ ದೇವಾಲಯ ಮಾಡತಕ್ಕಲ್ಲ. ಕೊನೆ ಕೊನೆ ನಿಮ್ಮ ಹದಿನೇಳು ಹದಿನೆಂಟನೇ ಅಧ್ಯಾಯದಲ್ಲಿ ಒಂದೊಂದು ಶಕ್ತಿಗಳು ಬರ್ತಾವೆ ನಿಮಗೆ. ಸುಮಾರು ನಾನು ಇಪ್ಪತ್ತ್ಮೂರು, ನನಗೆ ಎಂಬತ್ತು ವಯಸ್ಸಿಗೆ, ನಮಗೆ ಎಂಬತ್ತು ವಯಸ್ಸಿನಲ್ಲಿ ನಾವೀಗ ಸುಮಾರು ಒಂದು ಐವತ್ತು ವರ್ಷ ಬರೀ ಇದ್ರಾಗೆ ಜೀವನ ಕಳೆದ್ವಿ ಪುರಾಣ ಪ್ರವಚನದಲ್ಲಿ. ಇದು ಒಂದು ಊರಾಗ ಇರ್ತಿದ್ದಿಲ್ಲ ನಾವು, ದಿನಕ್ಕೊಂದೊಂದು ಊರು ಮಠನೇ ನಂಬ್ತಿದ್ದಿಲ್ಲ ನಾವು. ಹಂದಿನೂರಾಗ ಐವತ್ತೈದು ಆರು ನಲವತ್ತು ಎಕರೆ ಜಮೀನು ದೇ ಹಿಂದೆ ದೇಸಾರ ದೇಶಕ್ಕಿದ್ದಾಗ ಅದು ಸರ್ಕಾರ ಕೊಟ್ಟಿತ್ತು ಜಮೀನು. ಅದು ದಿಢೀರ್ನೆ ಬಂದು.